ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಭಟ್ಕಳದಲ್ಲಿ ಈದ್ ಉಲ್ ಅದಾ ಶಾಂತಿಯುತ ಆಚರಣೆ, ಸಾಮರಸ್ಯದ ಸಂದೇಶವನ್ನು ಸಾರಿದ ಮುಸ್ಲಿಂ ಬಾಂಧವರು. ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದಲ್ಲಿ ಈದ್ ಉಲ್ ಅದಾ ಅಂದರೆ ಬಕ್ರೀದ್ ಹಬ್ಬವನ್ನು ಮುಸ್ಲಿಂ ಸಮುದಾಯವು ಶಾಂತಿಯುತವಾಗಿ ಮತ್ತು ಸಂಭ್ರಮದಿಂದ ಆಚರಿಸಿತು. ಭಟ್ಕಳದ ನವಾಯ್ತ್ ಕಾಲೋನಿಯ ತನ್ವೀಮ್ ಮಿಲಿಯಾ ಮಸೀದಿಯಲ್ಲಿ ಸಾವಿರಾರು ಮಂದಿ ಈದ್ ನಮಾಜ್ ಅರ್ಪಿಸಿದರು. ಈ ಸಂದರ್ಭದಲ್ಲಿ ಮೌಲಾನಾ ಕತ್ ಅನ್ಸಾರ್ ಖತೀಬ್ ಮದನಿ ಅವರು ಖುತ್ಬಾ ನೀಡಿ ಈದ್ ಆಚರಣೆಯ ಸಂದರ್ಭದಲ್ಲಿ ಇತರರಿಗೆ ತೊಂದರೆಯಾಗದಂತೆ ಗಮನ ಹರಿಸುವಂತೆ ಹಾಗೂ ಶಾಂತಿಯುತ ವಾತಾವರಣವನ್ನು ಕಾಪಾಡುವಂತೆ ಮುಸ್ಲಿಮರಿಗೆ ಕರೆ ನೀಡಿದರು. ಹುರುಳಿಸಾಲ್ನ ಅಹಮ್ಮದ್ ಸೈದ್ ಜಾಮಿಯಾ ಮಸೀದಿಯಲ್ಲಿ ಮೌಲಾನಾ ಅಹಮ್ಮದ್ ಜಾಫರ್ ನದ್ವಿ ಫಕೀಬಾವ್ ಈದ್ ನಮಾಜ್ಗೆ ನೇತೃತ್ವ ವಹಿಸಿ ಸಂದೇಶ ನೀಡಿದರು. ಇಸ್ಲಾಮಿನ ಹಬ್ಬಗಳು ಶಾಂತಿ, ಪ್ರೀತಿ ಮತ್ತು ತ್ಯಾಗದ ದ್ಯೋತಕವಾಗಿದೆ ಎಂದು ಹೇಳಿದ ಅವರು, ಈದ್ ಉಲ್ ಅದಾದಲ್ಲಿ ನೀಡಲ್ಪಡುವ ಬಲಿಯ ಮಾಂಸವು ಬಡವರು, ಸಂಬಂಧಿಕರು ಮತ್ತು ನಿರ್ಗತಿಕರಿಗೆ ತಲುಪುತ್ತದೆ. ಇದರಿಂದ ಸಮಾಜದ ಎಲ್ಲ ವರ್ಗದವರು ಮಾಂಸದೂಟವನ್ನು ಸವಿಯುತ್ತಾರೆ ಎಂದು ತಿಳಿಸಿದರು. ಇದೇ ರೀತಿ ಜಾಮಿಯಾ ಮಸೀದಿ ಚಿನ್ನದ ಪಳ್ಳಿಯಲ್ಲಿ ಮೌಲಾನಾ ಅಬ್ದುಲ್ ಆಲಿಂ ಖತೀಬಿ ನದ್ವಿ ಮತ್ತು ಮರ್ಕಜಿ ಖಲೀಫಾ ಜಾಮಿಯಾ ಮಸೀದಿಯಲ್ಲಿ ಮೌಲಾನಾ ಖ್ವಾಜಾ ಅಕ್ರಮಿ ಮದನಿ ನದ್ವಿ ಅವರು ಈದ್ ನಮಾಜ್ಗೆ ನೇತೃತ್ವ ವಹಿಸಿ ಶಾಂತಿ ಮತ್ತು ಸಾಮರಸ್ಯದ ಸಂದೇಶವನ್ನು ಸಾರಿದರು. ಬೆಳಗ್ಗೆಯಿಂದಲೇ ಮುಸ್ಲಿಂ ಸಮುದಾಯದವರು ಶುಭ್ರ ಬಿಳಿಯ ಬಟ್ಟೆಯ ಧರಿಸಿ ಸುಗಂಧ ಲೇಪಿತರಾಗಿ ಮಸೀದಿಗಳಿಗೆ ತೆರಳಿ ವಿಶೇಷ ಪ್ರಾರ್ಥನೆಯಲ್ಲಿ ಪಾಲ್ಗೊಂಡರು. ಈದ್ ಆಚರಣೆಯ ಸಂದರ್ಭದಲ್ಲಿ ಶಾಂತಿಯುತ ವಾತಾವರಣವನ್ನು ಕಾಪಾಡಲು ಸಮುದಾಯವು ವಿಶೇಷ ಕಾಳಜಿಯನ್ನು ವಹಿಸಿತು. ಈದ್ ಉಲ್ ಅದಾ ಆಚರಣೆಯು ಭಟ್ಕಳದಲ್ಲಿ ಸಾಮಾಜಿಕ ಸಾಮರಸ್ಯ ಮತ್ತು ಒಗ್ಗಟ್ಟಿನ ಸಂಕೇತವಾಗಿ ನಡೆಯಿತು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.